ಎಲ್ಲ ಕಲಾವಿದರುಗಳನ್ನು ಶ್ರೀ ಕ್ಷೇತ್ರದ ಕಾರ್ಯನಿರ್ವಹಣೆ ಅಧಿಕಾರಿಗಳಾದಂಥ ಡಾಕ್ಟರ್ ಹರೀಶ್ ನಿಂಗಯ್ಯ, ಅದೇ ರೀತಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು ಅವರನ್ನು ಗೌರವಿಸಬೇಕಾಗಿ ಎಲ್ಲ ಕಲಾಭಿಮಾನಿಗಳ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಜಿ.
ಪಟ್ಲ ಸತೀಶ್ ಶೆಟ್ಟಿಯವರು ಒಂದೆರಡು ಮಾತುಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಾಯಿ ಭ್ರಮರಾಂಬಿಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿ ವೇದಿಕೆಯಲ್ಲಿ ವಿರಾಜಮಾನರಾದಂತಹ ದೇವಸ್ಥಾನದ ಆಡಳಿತಾಧಿಕಾರಿಯಾದಂತಹ ನಿಂಗಯ್ಯ ಅವರೇ, ಹರೀಶಣ್ಣ, ಅಶ್ವಥ್ ಹಾಗೂ ಪದ್ದಣ್ಣ ಹಾಗೂ ನನ್ನ ಮೇಳದ ಕಲಾವಿದರೆ, ಸೇರಿರುವ ಸಮಸ್ತ ಕಲಾಬಂಧುಗಳೇ, ಸುಬ್ರಹ್ಮಣ್ಯದ ಈ ಪುಣ್ಯ ಬೀದಿಯಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಆಡಳಿತ ಮಂಡಳಿಗೆ ಹಾಗೂ ಅರ್ಚಕ ವೃಂದದವರಿಗೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ಬಂಧುಗಳಿಗೆ ನಾನು ಮೊತ್ತ ಮೊದಲಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇದೊಂದು ಪುಣ್ಯ ಬೀದಿ. ಸುಬ್ರಹ್ಮಣ್ಯ ಅಂತ ಹೇಳಿದ್ರೆ ವಿಶ್ವಪ್ರಸಿದ್ಧ ದೇವಸ್ಥಾನ. ಇಲ್ಲಿ ಒಂದು ನಮಗೆ ನಾಟ್ಯ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಅದು ನಮ್ಮ ಯೋಗಾನುಯೋಗ. ಅಂಥದ್ರಲ್ಲಿ ದೇವಸ್ಥಾನದ ವತಿಯಿಂದ ಕಲಾವಿದರಿಗೆ ಕೂಡ ಗೌರವಾರ್ಪಣೆ, ಇದು ಕಲಾವಿದರ ಸೌಭಾಗ್ಯ ಎಂಬುದಾಗಿ ಭಾವಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ಪದ್ಮನಾಭ ಭಟ್ರು ಹಾಗೂ ಅಶ್ವತ್ಥರ ನಿರಂತರ ಸಾಧನೆಯಿಂದ ಈ ಕಾರ್ಯಕ್ರಮಗಳು ನಡೆಯಲಿಕ್ಕೆ ಸಾಧ್ಯ. ಅದಕ್ಕೆ ಎತ್ತುಗಡೆಯಾಗಿ ಮೇಲುಗೈಯಾಗಿ ನಿಂತವರು ದೇವಸ್ಥಾನದ ಆಡಳಿತ ಮಂಡಳಿ. ನನ್ನ ಬಹಳ ಆತ್ಮೀಯರು, ಬಹಳ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಸೇವೆ ಮಾಡಿದಂತಹ ನಮ್ಮ ನಿಂಗಯ್ಯವರು ಕಲೆಯ ಬಗ್ಗೆ ಅಪಾರ ಅಭಿಮಾನ ಉಳ್ಳವರು. ಅದರಲ್ಲೂ ಯಕ್ಷಗಾನ ಅಂದ್ರೆ ಬಹಳ ಪ್ರೀತಿ. ಇಲ್ಲಿ ಒಂದು ಅವಕಾಶ ನಮಗೆ ಮಾಡಿಕೊಟ್ಟಿದ್ದಾರೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಬಂಧುಗಳಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ, ಸನ್ಮಾನಿತರ ಬಗ್ಗೆ ಈ ಕಡೆಯಿಂದ ಕೂತವರು ಗುರುಪ್ರಸಾದ್ ಬಿಳಿಂಜಡ್ಕ ಅಂತ ನನ್ನ ಜೊತೆನೇ ಸುಮಾರು 23 ವರ್ಷಗಳ ಕಾಲ ಯಕ್ಷಗಾನದ ತಿರುಗಾಟ ನಡೆಸಿದಂತಹ ಕಲಾವಿದರು, ಪಾವಂಜೆ ಮೇಳದ ಪ್ರಧಾನ ಮದ್ದಳೆವಾದಕರು. ಎರಡನೆಯವರು ರಘುನಾಥ್ ಶೆಟ್ಟಿ ನಾಡ ಅಂತ, ಅವರು ಸುಮಾರು 40-45 ವರ್ಷಗಳ ಕಾಲ ಯಕ್ಷಗಾನದ ನೇಪಥ್ಯ ಸೇವೆಯನ್ನು ಮಾಡ್ತಾ ಇರುವಂತವರು. ಸುಮಾರು 38-40 ವರ್ಷ ಕಟೀಲು ಮೇಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಈಗ 4 ವರ್ಷದಿಂದ ಪಾವಂಜೆ ಮೇಳದಲ್ಲಿದ್ದಾರೆ. ಆ ಕಡೆ ಮಾನ್ಯ ಸಂತೋಷ್ ಕುಮಾರ್, ನಮ್ಮ ತೆಂಕುತಿಟ್ಟಿನ ಪ್ರಸಿದ್ಧ ಕಿರೀಟ ವೇಷಗಳಲ್ಲಿ ಬೆರಳೆಣಿಕೆಯಲ್ಲಿ ಅತ್ಯುತ್ತಮವಾಗಿ ಕಾಣಸಿಗುವಂತಹ ಒಂದು ಕಿರೀಟ ವೇಷ ಅಂತ ಕೇಳಿದ್ರೆ ಮಾನ್ಯ ಸಂತೋಷ್ ಕುಮಾರ್ ಅವರು ನಮ್ಮ ಪಾವಂಜೆ ಮೇಳದ ಪ್ರಧಾನ ಕಿರೀಟ ವೇಷಧಾರಿಯೂ ಹೌದು. ಆನಂತರ ಪೂರ್ಣೇಶ್ ಆಚಾರ್ಯ ಸುಮಾರು 30 ವರ್ಷಗಳ ಯಕ್ಷಗಾನದ ನಿರಂತರ ಸೇವೆಯಲ್ಲಿ ತೊಡಗಿಸಿಕೊಂಡು ನಮ್ಮ ಪಾವಂಜೆ ಮೇಳದ ಕಲಾವಿದರಾಗಿದ್ದಾರೆ ಪೂರ್ಣೇಶ್ ಆಚಾರ್ಯ ಅವರು. ಆನಂತರ ವಿಶೇಷವಾಗಿ ನಮ್ಮ ಲೈಟಿಂಗ್ ಹಾಗೂ ಮೈಕ್ ಸೆಟ್ಟಿನ ಪ್ರಶಾಂತ್ ಕಟೀಲ್ ಅವರಿಗೂ ಕೂಡ ಈ ವೇದಿಕೆಯಲ್ಲಿ ಸನ್ಮಾನ ಆಗಿದೆ. ಅವರನ್ನು ಕೂಡ ಪೂರಕವಾಗಿ ನಿಮ್ಮೆಲ್ಲರ ವತಿಯಿಂದ ನಾನು ಗೌರವಿಸುತ್ತಾ, ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಎಲ್ಲ ತಮಗೆ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ಸಂಪೂರ್ಣ ಸಿಗಲಿ ಎಂಬುದಾಗಿ ಹಾರೈಸುತ್ತಾ, ಇವತ್ತು ಅಯೋಧ್ಯಾದೀಪ ಪ್ರಸಂಗ. ಈ ವರ್ಷ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ನಮಗೆಲ್ರಿಗೂ ಬಹಳ ಹೆಮ್ಮೆಯ ವಿಚಾರ, ಬಹಳ ಸಂತೋಷದ ವಿಚಾರ. ಚಪ್ಪಾಳೆ ಸಾಕಾಗ್ಲಿಲ್ಲ ಆ ಅಯೋಧ್ಯೆಯ ವಿಚಾರವಾಗಿ. ಆದ ಕಾರಣ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಸುಮಾರು ನಮ್ಮ ತಾತ ಮುತ್ತಾತ ಅಂದ್ರ ಕಾಲಕ್ಕಿಂತಲೂ ಮೊದಲಿನಿಂದ ಕನಸು ಕಂಡಂತ ಒಂದು ಕೆಲಸ ಈಗ ತಾನೇ ನಮ್ಮ ಕಣ್ಣ ಮುಂದೆ ನಾವು ಅದಕ್ಕೆ ಸೌಭಾಗ್ಯವಂತರದು ನಮ್ಮ ಕಾಲದಲ್ಲಿ ಆಗಿದೆ ಅಂತ ಹೇಳೋದಕ್ಕೆ ನಾವು ಸಂತೋಷ ಪಡಬೇಕು. ಅಂತಹ ಅಯೋಧ್ಯೆಗೆ ಸಂಬಂಧಪಟ್ಟಂತಹ ಇಡೀ ಶ್ರೀರಾಮ ಚರಿತ್ರೆ, ಅಯೋಧ್ಯೆ ನಿರ್ಮಾಣ, ವೇದವತಿಯಿಂದ ತೊಡಗಿ ರಾಮದ ನಿಜ ಪಟ್ಟಾಭಿಷೇಕದವರೆಗೆ ಹೋಗುವಂತಹ ಒಂದು ಸಂಪೂರ್ಣ ರಾಮಾಯಣದ ಒಂದು ಕಥೆಯನ್ನು ಸೂಕ್ಷ್ಮವಾಗಿ ನಮ್ಮ ಪ್ರೊಫೆಸರ್ ಪವನ್ ಕಿರಣ್ ಅತ್ಯದ್ಭುತವಾಗಿ ರಚಿಸಿಕೊಟ್ಟಿದ್ದಾರೆ. ಅದಕ್ಕೆ ಅಯೋಧ್ಯ ದೀಪ ಅಂತಲೇ ಹೆಸರಿಟ್ಟುಕೊಂಡು ಈ ಸಲ ಸುಮಾರು 40-45 ಪ್ರಯೋಗ ನಮ್ಮ ಪಾವಂಜೆ ಮೇಳದಲ್ಲಿ ಆಯಿತು. ಇವತ್ತು ಇಲ್ಲಿ ಕೂಡ ಆ ಪುಣ್ಯ ವೇದಿಕೆಯಲ್ಲಿ ಇವತ್ತು ಆ ಪ್ರಸಂಗವನ್ನೇ ಆಯ್ದುಕೊಂಡಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಲಾವಿದರ ಮೇಲೆ ಇರಲಿ ಅಂತ ಹೇಳುತ್ತಾ, ತಾಯಿ ಕಟಿಲೇಶ್ವರಿ ಹಾಗೂ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ನಿಮಗೆಲ್ಲರಿಗೂ ಇರಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ಭಗದಮ್ಮೆಗೆ ನಿಮಗೆ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.